ತುಮಕೂರು ಜನತೆಗೆ ಜಿಲ್ಲಾಸ್ಪತ್ರೆಯ ಶಸ್ತ್ರಚಿಕಿತ್ಸಕ ಅಸ್ಗರ್ ಬೇಗ್ ಸಿಹಿ ಸುದ್ದಿಯೊಂದನ್ನ ನೀಡಿದ್ದಾರೆ. ಬ್ರೈನ್ ಸರ್ಜರಿ, ನ್ಯೂರೋ ಸರ್ಜರಿಗೆ ನಮ್ಮ ಜಿಲ್ಲೆಯ ಜನ ಲಕ್ಷಾಂತರ ರೂಪಾಯಿ ವ್ಯಯಿಸುವ ಅವಶ್ಯಕತೆ ಇಲ್ಲ. ನಮ್ಮ ತುಮಕೂರು ಜಿಲ್ಲಾಸ್ಪತ್ರೆಯಲ್ಲಿಯೇ ಈ ಶಸ್ತ್ರಚಿಕಿತ್ಸೆ ಸೌಲಭ್ಯವಿದ್ದು, ಯಶಸ್ವಿ ನ್ಯೂರೋ ಸರ್ಜನ್ ಜಿಲ್ಲಾಸ್ಪತ್ರೆಯಲ್ಲಿದ್ದಾರೆ ಎಂದು ಜಿಲ್ಲಾಸ್ಪತ್ರೆಯ ಶಸ್ತ್ರಚಿಕಿತ್ಸಕ ಅಸ್ಗರ್ ಬೇಗ್ nammakarnataka ವಾಹಿನಿಯ ಮೂಲಕ ಮಾಹಿತಿ ನೀಡಿದ್ದಾರೆ. ಹೌದು ವೀಕ್ಷಕರೇ, ತುಮಕೂರು ಜನತೆಗೆ ಜಿಲ್ಲಾಸ್ಪತ್ರೆಯ ಶಸ್ತ್ರಚಿಕಿತ್ಸಕ ಅಸ್ಗರ್ ಬೇಗ್ ಸಿಹಿ ಸುದ್ದಿಯೊಂದನ್ನ ನೀಡಿದ್ದಾರೆ. ಯಾವುದೇ ಬ್ರೈನ್ ಸರ್ಜರಿಗೆ ಬೆಂಗಳೂರಿಗೆ ಹೋಗಬೇಕಿತ್ತು, ಆದರೆ ಈಗ ಎರಡು ಬ್ರೈನ್ ಸರ್ಜರಿಯನ್ನ ತುಮಕೂರು ಜಿಲ್ಲಾಸ್ಪತ್ರೆಯಲ್ಲಿ ಯಶಸ್ವಿಯಾಗಿ ಮಾಡಿದ್ದು, ಇನ್ನು ಮುಂದೆ ನ್ಯೂರೋ ಸರ್ಜರಿ ನಮ್ಮ ಜಿಲ್ಲಾಸ್ಪತ್ರೆಯಲ್ಲಿಯೇ ನಡೆಯಲಿದ್ದು, ಜಿಲ್ಲೆಯ ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು nammakarnataka ವಾಹಿನಿಯ ಮೂಲಕ ಅಸ್ಗರ್ ಬೇಗ್ ಅವರು ತಿಳಿಸಿದ್ದಾರೆ. ತುಮಕೂರು ಜಿಲ್ಲಾಸ್ಪತ್ರೆಯಲ್ಲಿ nammakarnataka ವಾಹಿನಿಯ ಜೊತೆ ಮಾತನಾಡಿದ ಅವರು ಈ ಸಿಹಿ ಸುದ್ದಿಯೊಂದನ್ನ ಹಂಚಿಕೊಂಡಿದ್ದಾರೆ. ಜಿಲ್ಲಾಸ್ಪತ್ರೆಯ neuro surgeon doctor Darshan, doctor Arun, doctor Puneeth, doctor Ramya, doctor Srinidhi ಹಾಗೂ ಆಸ್ಪತ್ರೆಯ ಸಿಬ್ಬಂದಿ ತಂಡ ಎರಡು ಬ್ರೈನ್ ಸರ್ಜರಿಯನ್ನ ಯಶಸ್ವಿಯಾಗಿ ಮಾಡಿದ್ದು, ಜಿಲ್ಲಾ ಮಟ್ಟದಲ್ಲಿ ಇದು ಪ್ರಥಮ ಬಾರಿಗೆ ಸರ್ಜರಿ ಮಾಡಿ ಯಶಸ್ವಿಯಾಗಿದ್ದಾರೆ. ಸರ್ಜರಿಯಾದ ಇಬ್ಬರು ರೋಗಿಗಳು ಗುಣಮುಖರಾಗಿದ್ದಾರೆ. ಇದು ನಮಗೆ ಸಂತಸದ ವಿಷಯ ಎಂದು ಸಂತಸ ವ್ಯಕ್ತಪಡಿಸಿದ್ದಾರೆ. ಇಂತಹ ಸರ್ಜರಿಗೆ ನಿಮ್ಹಾನ್ಸ್ಗೆ ಅಥವಾ ಖಾಸಗಿ ಆಸ್ಪತ್ರೆಗೆ ಹೋಗಬೇಕಿತ್ತು, ಲಕ್ಷಗಟ್ಟಲೆ ಹಣ ವ್ಯಯಿಸಬೇಕಿತ್ತು. ಆದರೆ ಐದು ಸಾವಿರ ರೂಪಾಯಿ ಖರ್ಚಿನಲ್ಲಿ ಸರ್ಜರಿ ಮಾಡಿದ್ದೇವೆ. ಅಲ್ಲದೆ ಬಿಪಿಎಲ್ ಕಾರ್ಡ್ ಹೊಂದಿದವರಿಗೆ ಉಚಿತವಾಗಿ ಸರ್ಜರಿ ಕೂಡ ಮಾಡಿಕೊಳ್ಳಲಾಗುತ್ತದೆ. ಈ ವಿಚಾರ ಹೇಳಲು ನನಗೆ ಹೆಮ್ಮೆ ಹಾಗೂ ಸಂತಸವಾಗುತ್ತದೆ. ತುಮಕೂರು ಜಿಲ್ಲೆಯ ಸುತ್ತಮುತ್ತಲ ಎಲ್ಲಾ ತಾಲೂಕಿನ ಜನ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಡಾಕ್ಟರ್ ಅಸ್ಗರ್ ಬೇಗ್ ತಿಳಿಸಿದ್ದಾರೆ.
ನಮಸ್ಕಾರ ಎಲ್ರಿಗೂ. ನಿಮ್ಮ ಜಿಲ್ಲಾ ಆಸ್ಪತ್ರೆಯ ಜಿಲ್ಲಾ ಶಸ್ತ್ರ ಶಸ್ತ್ರಚಿಕಿತ್ಸಕ ಆದ ನಾನು ಡಾಕ್ಟರ್ ಅಸ್ಗರ್ ಬೇಗ್ ಎಲ್ಲ ತುಮಕೂರು ಜಿಲ್ಲೆ ಹಾಗೂ ಅಕ್ಕಪಕ್ಕ ಜಿಲ್ಲೆಯವರಿಗೆ ಒಂದು ಸಿಹಿ ಸುದ್ದಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಈ ದಿನ nammakarnataka ಚಾನಲಿಂದ ನಿಮ್ಮ ತಮಗೆಲ್ಲರಿಗೂ ಸಿಹಿ ಸುದ್ದಿ ಏನಂದರೆ, ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಪ್ರಥಮ ಬಾರಿಗೆ ಒಂದು ವಿಶಿಷ್ಟ ಸರ್ಜರಿ, ಬ್ರೈನ್ ಸರ್ಜರಿ ನಾವು ಎರಡು ಪೇಷಂಟ್ ಆಪ್ರೇಷನ್ ಮಾಡಿದ್ದೀವಿ. ನಮ್ಮ ನ್ಯೂರೋಸರ್ಜನ್ ಡಾಕ್ಟರ್ ದರ್ಶನ್ ಹಾಗೂ doctor Arun, doctor Puneeth, doctor Ramya ಮತ್ತು ಡಾಕ್ಟರ್ ಶ್ರೀನಿಧಿ ಇವರು ಒಂದು ತಂಡ ಹಾಗೂ ನಮ್ಮ ಸ್ಟಾಫ್ ನರ್ಸ್ ಮಂಜುಳಾ ಮತ್ತು ಇತರ ಸ್ಟಾಫ್ ಸೇರಿಕೊಂಡು ಇದು ಒಂದು ಅದ್ಭುತವಾದ ಒಂದು ಸರ್ಜರಿ. ಪ್ರಥಮ ಬಾರಿಗೆ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಜಿಲ್ಲಾ ಮಟ್ಟದಲ್ಲಿ ನಾವು ಪ್ರಥಮ ಬಾರಿಗೆ ಒಂದು ಎರಡು ಸರ್ಜರಿ ಮಾಡಿದ್ದೀವಿ. ಮೊಟ್ಟ ಮೊದಲಿಗೆ ಒಂದು ಇಪ್ಪತ್ತು ದಿವಸ ಹಿಂದೆ ನಾವು ಕುಮಾರ್ ಅಂತ ವ್ಯಕ್ತಿ ಒಂದು ಇಂಟ್ರಾ ಸೆರಿಬ್ರಲ್ ಬಿ ಬ್ಲೀಡ್ ಆಗಿತ್ತು, ಒಳಗಡೆ ರಕ್ತಸ್ರಾವ ಆಗಿತ್ತು. ಆ ರಕ್ತಸ್ರಾವದಿಂದ ಒಂದು ಪ್ಯಾರಲೈಸಿಸ್ ಆಗಿಬಿಡ್ತು ಆ ಪೇಷಂಟ್ಗೆ. ನಮ್ಮ ಡಾಕ್ಟರ್ ದರ್ಶನ್ ಅದಕ್ಕೆಲ್ಲ ಪರಿಶೀಲಿಸಿ ಅದಕ್ಕೆ ಸರ್ಜರಿ ಮುಖಾಂತರ ಗುಣಪಡಿಸಿ ಆ ಪೇಷಂಟು ಲಾಸ್ಟ್ ವೀಕು ಚೆನ್ನಾಗಿ ಚೆನ್ನಾಗಿ ಚಿಕಿತ್ಸೆ ಫಲಕಾರಿಯಾಗಿ ಮನ ಮನೆಗೆ ತೆರಳಿದ್ದಾರೆ. ಇನ್ನೊಂದು ನೆನ್ನೆ ಅಂದರೆ seventeen seven twenty five Shankar Sahani ಐವತ್ತು ಮೂರು ವರ್ಷದ ವ್ಯಕ್ತಿ ಒಂದು ಬ್ರೈನ್ ಟ್ಯೂಮರ್ ಆಗಿತ್ತು. ಆ ಬ್ರೈನ್ ಟ್ಯೂಮರು ಗ್ಲಯೋಮಾ ಅಂತಾರೆ. ನಮ್ಮ ಡಾಕ್ಟರ್ ದರ್ಶನ್ ಅದು ಒಳ್ಳೆ ಒಂದು ಅದ್ಭುತ ರೀತಿಯಲ್ಲಿ ಒಂದು ಆಪ್ರೇಷನ್ ಮಾಡಿ, ಒಂದು ಬ್ರೈನ್ ಆಪ್ರೇಷನ್ ಮಾಡಿ ಟೋಟಲ್ ಆ ಟ್ಯೂಮರ್ ಒಂದು ಟೋಟಲ್ ಎಕ್ಸಸೈಸ್ ಮಾಡಿ ಆ ಪೇಷಂಟು ಗುಣಮುಖರಾಗಿದ್ದಾರೆ. ಅವರು ನಾಳೆ ಅಥವಾ ಇನ್ನು ಮೂರು ದಿವಸದಲ್ಲಿ ಡಿಸ್ಚಾರ್ಜ್ ಮಾಡ್ತೀವಿ, ಅವರು ಚೆನ್ನಾಗಿದ್ದಾರೆ. ಸೊ ಇಷ್ಟು ಸಿಹಿ ಸುದ್ದಿ ನನಗೆ ಭಾಳ ಸಂತೋಷ ಆಯಿತು. ಯಾಕೆಂದರೆ ಇಂಥ ತುಮಕೂರು ಜಿಲ್ಲೆಯಲ್ಲಿ, ತುಮಕೂರು ಜಿಲ್ಲಾ ಆಸ್ಪತ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಇಂಥ ಒಂದು ಅದ್ಭುತ ಮತ್ತು ವಿಶಿಷ್ಟ ನ್ಯೂರೋ ಸರ್ಜರಿ ಆಗ್ತಾರೆ ಅಂದರೆ ಎಲ್ರಿಗೂ ಹೆಮ್ಮೆ ವಿಷಯ ಹಾಗೂ ಎಲ್ರಿಗೂ ಒಳ್ಳೆಯ ಸುದ್ದಿ ಇದು, ಸಿಹಿ ಸುದ್ದಿ. ಯಾಕೆಂದರೆ ಇನ್ನು ಮುಂದೆ ಇಂಥ ಕಾಯಿಲೆಗಳಿಗೆ ನಿಮ್ಹಾನ್ಸ್ಗೆ ಮತ್ತು ಇತರ ಹಾಸ್ಪಿಟ್ಲ್ಗೆ ಹೋಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋದು, ವ್ಯರ್ಥ ಮಾಡೋದು. ಇವಾಗ ಜನರದು ನಮ್ಮಲ್ಲಿ ಸುಮಾರು ಒಂದು ಐದು ಸಾವಿರದಲ್ಲಿ ಎಲ್ಲ ಆಪ್ರೇಷನ್ ಆಯಿತು. ಬೇರೆ ಕೊಡೋದ್ರೆ ಎರಡೂವರೆ ಲಕ್ಷ ನಾಲ್ಕು ಲಕ್ಷ ಆಪ್ರೇಷನ್ ಆಗುತ್ತೆ ಇದು. ನಾವಲ್ಲಿ ನಮ್ಮಲ್ಲಿ ಫ್ರೀಯಾಗಿ ಆಪ್ರೇಷನ್ ಮಾಡಿದ್ದೀವಿ. ಬಿ ಪಿ ಎಲ್ ಕಾರ್ಡ್ ಇದ್ದರೆ ನಾವು ಎಲ್ಲ ಎ ಬಿ ಆರ್ ಕೆ ಮುಖಾಂತರ ಅವ್ರಿಗೆ ಫ್ರೀ ಮಾಡ್ತೀವಿ. ಬಿ ಪಿ ಎಲ್ ಇಲ್ಲ ಅಂದರೆ ಅದು ಏನು ಚಾರ್ಜಸ್ ಇದೆ ಮಾಡಿಕೊಂಡು ಆ ಪೇಷಂಟ್ಗೆ ನಾವು ಚಿಕಿತ್ಸೆ ಕೊಡ್ತೀವಿ. ಮತ್ತೊಮ್ಮೆ ಎಲ್ರಿಗೂ ಶುಭಾಶಯಗಳು. ಇಂಥ ಒಂದು ಅದ್ಭುತ ಒಂದು ಟೀಮ್ ನಾವು ರೆಡಿ ಮಾಡಿಕೊಂಡು ನಮ್ಮ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಟೀಮ್, ನ್ಯೂರೋ ಸರ್ಜರಿ ಟೀಮ್ ಮತ್ತು ಅನಸ್ತೀಸಿಯಾ ಟೀಮ್ ಮತ್ತು ಅದರ್ ಸ್ಟಾಫ್ ಮತ್ತು ನನ್ನ ಸಹಯೋಗದಲ್ಲಿ ಈ ಒಂದು ಆಪ್ರೇಷನ್ ಒಂದು ಮಾಡಿದ್ದೀವಿ ಮತ್ತು ಸಕ್ಸಸ್ಫುಲ್ ಆಗಿದೆ, ಒಂದು ಫಲಕಾರಿಯಾಗಿದೆ. ಯಾಕೆಂದರೆ ಪೇಷಂಟ್ ಗುಣಮುಖರಾಗಿ ತಮ್ಮ ಮನೆಗೆ ತೆರಳಿದ್ದಾರೆ, ಅವರ ಕುಟುಂಬ ಸಂತೋಷದಾಗಿದೆ. ನಮಗೆಲ್ಲ ಧನ್ಯವಾದ ಅರ್ಪಿಸಿಕೊಂಡು ಎಲ್ರಿಗೂ ಕೈ ಮುಗಿದು ಹೋಗಿದ್ದಾರೆ. ನನಗೆ ಹೆಮ್ಮೆಯ ವಿಷಯ. ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದ ಹೇಳ್ತಾ ನನಗೆ ಈ ಎರಡು ಮಾತು ಆಡೋಕ್ಕೆ ಅವಕಾಶ ಮಾಡಿಕೊರೋ ಮಾಧ್ಯಮ ನಮ್ಮ ಕರ್ನಾಟಕ ಅವರಿಗೆ ಧನ್ಯವಾದ ಹೇಳ್ತಾ ನಿಮಗೆಲ್ಲೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಕಣ್ಬಿಡಿ, ನಾಲಿಗೆ ತೋರಿಸಿ, ನಾಲಿಗೆ ಹೆಚ್ಚ ಮಾಡಿ, ಬಲಗೈ ಎತ್ತಿ, ಹ್ಞೂ ಎಡಗೈ ಎತ್ತಿ, ಎಡಗೈ ಎತ್ತಿ, ಹಾಂ ಬಲಗಾಲು ಆಡಿಸಿ, ಹಾಂ ಸಾಕು, ಎಡಗಾಲು.